PCOS ಮತ್ತು PCOD ಇದ್ದಾಗ ವ್ಯಾಯಾಮ ಮಾಡೋದಕ್ಕೂ ಒಂದು ನಿಯಮ ಇದೆ. ಏನು ನಿಯಮ ಅದು? ನೀವು ವ್ಯಾಯಾಮಗಳನ್ನು ಅತಿ ಹೆಚ್ಚು ತುಂಬ ಸುಸ್ತಾಗೋ ಥರನೂ ಮಾಡಬಾರ್ದು. ಅದರಿಂದ ಏನಾಗುತ್ತೆ, ನಿಮ್ಮ ದೇಹದಲ್ಲಿ ಇನ್ಫ್ಲಮೇಷನ್ ಹೆಚ್ಚಾಗಿ ನಿಮಗೆ PCOS ಸಿಂಪ್ಟಮ್ಗಳು, ಲಕ್ಷಣಗಳು ಇನ್ನೂ ಹೆಚ್ಚಾಗುತ್ತೆ. ಇಲ್ಲ ತೀರಾ ಕಡಿಮೆನೂ ಮಾಡಬಾರ್ದು. ಅದರಿಂದ ಏನಾಗುತ್ತೆ, ಅದು ನಿಮ್ಮ ದೇಹದ ಮೇಲೆ ಯಾವುದೇ ಥರದ ಪರಿಣಾಮವನ್ನು ಬೀರೋದೇ ಇಲ್ಲ. ಹಾಗಿದ್ರೆ ಹೇಗೆ ಮಾಡಬೇಕು? ಯಾವಾಗಲೂ ಮಾಡ್ರೇಷನ್ is the key. ಮಾಡರೇಟಾಗಿ ಅಂದರೆ ಮಧ್ಯಮದಲ್ಲಿ, ತುಂಬ ಅತಿ ಹೆಚ್ಚು ಮಾಡ್ಕೋಬಾರ್ದು, ತುಂಬ ಸುಸ್ತು ಮಾಡ್ಕೋಬಾರ್ದು, ಅಥವಾ ತೀರಾ ಕಮ್ಮಿಯಾಗಿಯೂ ಸಹ ವ್ಯಾಯಾಮ ಮಾಡಬಾರ್ದು. ಈ ಥರ ಮಾಡರೇಟಾಗಿ ನೀವು ವ್ಯಾಯಾಮ ಮಾಡಿದಾಗ ನಿಮ್ಮ PCOS ತುಂಬ ಬೇಗ ಕಮ್ಮಿಯಾಗುತ್ತೆ. ಹಾಗೆ ತೂಕ ಸಹ ತುಂಬ ಬೇಗ ಏನೂ ಅಡೆತಡೆಗಳಿಲ್ಲದೇ ಕಮ್ಮಿಯಾಗುತ್ತೆ. ಇದೇ ಥರ ನಿಮಗೆ ಈ PCOS ಮತ್ತು PCOD reverse ಮಾಡ್ಕೊಳ್ಳೋದ್ರ ಬಗ್ಗೆ ಹೆಚ್ಚಿನ ವಿಷಯ, ನೈಸರ್ಗಿಕವಾಗಿ ಕಮ್ಮಿ ಮಾಡಿಕೊಂಡು ನೈಸರ್ಗಿಕವಾಗಿ ನಿಮಗೆ ಮಾತ್ರೆ ಇಲ್ಲದೇ ಮುಟ್ಟಾಗೋ ಥರ, ನಿಮಗೆ ಮಾತ್ರೆಗಳ ಸಹಾಯವಿಲ್ಲದೇ ಫಲವತ್ತತೆ ಹೆಚ್ಚಿಸಿ ಬೇಗ ಮಗು ಆಗೋ ಥರ ನೀವು ಮಾಡ್ಕೋಬೇಕಂತ ಅನ್ನೋದಿದ್ದರೆ ನಂದು ಒಂದು ಫ್ರೀ ನಂದು ಕ್ಲಾಸ್ ಇದೆ. ಆ ಕ್ಲಾಸಿಂದು ರಿಜಿಸ್ಟ್ರೇಷನ್ ಲಿಂಕು ನನ್ನ ಪ್ರೊಫೈಲಲ್ಲಿದೆ. ಅಲ್ಲಿಗೆ ಜಾಯಿನ್ ಆಗಿ ನಾನು ನಿಮ್ಮನ್ನು ಕ್ಲಾಸಲ್ಲೇ ಭೇಟಿ ಮಾಡ್ತೇನೆ.